ಹಾಯ್, ನನ್ನ ಹೆಸರು ಲಿಲ್ಲಿ. ಇವರು ನಮ್ಮ ತಾತ. ಇವರಂದರೆ ನನಗೆ ತುಂಬ ಇಷ್ಟ. ಆದರೆ ನಾನು ಅವರಿಗೆ ಸಹಾಯ ಮಾಡಬೇಕಂದ್ರೆ ಭಾರಿ ಕಷ್ಟ. ಅದಕ್ಕಾಗಿ ನನಗೆ ತಂದೆ ತಾಯಿ, ಅಜ್ಜ ಅಜ್ಜಿ ಎಲ್ಲ ಇವರೇ. ಇವರೇ ನನಗೆಲ್ಲ ಸಹಾಯ ಮಾಡ್ತಾರೆ. ನನಗೆ ಒಂದು ಡೌಟು, ನಮ್ಮ ತಾತ ಪ್ರತಿದಿನ ಕಿಚನಲ್ಲಿ ಬಂದು ಏನೋ ಆಲೋಚನೆ ಮಾಡ್ತಾ ಇರ್ತಾರೆ. ಹಾಗಾಗಿ ನಾನು ಅವ್ರು ಏನು ಮಾಡ್ತಿದ್ದಾರೆ ಅಥವಾ ಅಷ್ಟು ಆ್ಯಕ್ಟಿವ್ ಆಗಿರೋಕ್ಕೆ ಏನು ಕಾರಣ ಅನ್ನೋದನ್ನೆಲ್ಲ ತಿಳ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್.
ಎಲ್ಲಿರುವೆ ಮನವ ಕಾಡುವ ರೂಪಸಿಯೇ, ಬಯಕೆಯ ಬಲ್ಲೆಯ ನಗುವ ಹೂವಾಗಿ ಬಾರೆ ನೀನು ಎಲ್ಲಿರುವೆ. ಅಯ್ಯೋ, ನನ್ನ ಮೊಮ್ಮಗಳು ಬಂದಾಗಿದೆ. ಅದೇನೋ ನನಗೆ ರಾಜ್ಕುಮಾರ್ ಹಾಡಂದರೆ ತುಂಬ ಇಷ್ಟ. ಆದರೆ ಏನು ಮಾಡೋದು, ಹಾಡೋಕ್ಕೆ ಅವಕಾಶನೇ ಇಲ್ದಂಗಾಯ್ತು. ಆದರೂ ಪರವಾಗಿಲ್ಲ, ನನ್ನದೇ ಆದ ಕಿಚನಲ್ಲಿ ನಾನು ಸಂತೋಷವಾಗಿ ಹಾಡ್ತಾ ನನ್ನ ಮೊಮ್ಮಗಳಿಗೆಲ್ಲ ಕೆಲಸ ಮಾಡಬಹುದು.
ವಾವ್ ತಾತ ಸೂಪರ್, ಇಷ್ಟು ಚೆನ್ನಾಗಿ ಹಾಡ್ತಾ ಇದೀಯಲ್ಲ ತಾತ ನೀನು. ನಿನ್ನ ನಾನು ಜೀ ಕನ್ನಡದಲ್ಲಿ ಸೂಪರ್ ಸಿಂಗರ್ ಸರಿಗಮಪ ಕಳಿಸ್ಬಿಡ್ಲಾ? ಹೇಳು ತಾತ, ಸೂಪರ್, ನಮ್ಮ ತಾತ ಸೂಪರ್. ಹೇ
ಏ ಇಲ್ಲ ಬಿಡಮ್ಮ, ನನಗೆ ನಾಚಿಕೆ ಆಗುತ್ತೆ. ಈ ಥರ ಎಲ್ಲ ನೀನು ಹೊಗಳಬಾರ್ದು. ನಾನೇ ಚೆನ್ನಾಗಿ ಹಾಡಿದ್ನಾ? ಏನೋ ಬಂದ ರೀತಿಯಲ್ಲಿ ಹಾಡ್ತಾ ಇದ್ದೀನಿ ನನ್ನ ಮೊಮ್ಮಗಳೇ. ಆಯ್ತು ಆಯಿತು, ಕಾಲೇಜ್ಗೆ ಹೊತ್ತಾಯ್ತಮ್ಮ, ಬೇಗ ಹೊರಡು ಹೊರಡು. ನನ್ನ ಮುದ್ದಿನ ಮೊಮ್ಮಗಳು ನೀನು, ಸರಿನಾ? ಎಲ್ಲ ತಯಾರಾಗಿದೆ, ಊಟ ಮಾಡಿಕೊಂಡು ಬಾಕ್ಸ್ ಕಟ್ಕೊಟ್ಟಿದ್ದೀನಿ, ತೊಗೊಂಡು ಹೋಗಮ್ಮ. ಬಾಯ್ ಮೊಮ್ಮಗಳೇ.
ಅಯ್ಯೋ, ರಾಮ್ ಇಲ್ಲೇ ಇದ್ದಾನಲ್ಲ. ಹ ಅಯ್ಯೋ, ಪಕ್ಕದಲ್ಲಿ ಅವಳು ಇದ್ದಾಳೆ. ಯಾವಾಗಲೂ ಅಂಟ್ಕೊಂಡೇ ಇರ್ತಾಳೆ ಇವಳು, ಅವನು ಬಿಟ್ಟೇ ಇರಲ್ಲ. ಯಾಕೆ ಯಾವಾಗಲೂ ಅವಳ ಜೊತೆನೇ ಇರ್ಬೇಕಾ? ರಾಮ್, ನಿನಗೆ ನಾನು ಕಾಣೋದೇ ಇಲ್ವಾ? ಇರಲಿ ಇರಲಿ, ಫಸ್ಟ್ ಅವ್ರು ಏನು ಮಾತಾಡ್ಕೊತಿದ್ದಾರೆ ಕೇಳಿಸ್ಕೊಳ್ಳೋಣ.
ನಳಿನಿ, ನಿಮ್ಮ ಮನೇಲಿ ಇವತ್ತು ಏನು ಟಿಫನು? ನಮ್ಮ ಮನೇಲಿ ಬೊಂಬಾಟ್ ಭೋಜನ, ಉಪ್ಪಿಟ್ಟು ಕೇಸರಿ ಬಾತ್. <laughs>
ಅಯ್ಯೋ ರಾಮ್, ನಮ್ಮ ಮನೇಲಿ ಯಾವಾಗಲೂ ರಾಗಿ ಮುದ್ದೆ ಬಸ್ಸಾರು. ಅದೇನೋ ನಮ್ಗೆ ಅದು ತಿಂದೇ ಇದ್ದರೆ ಹೊಟ್ಟೆ ಊಟನೇ ಆಗ್ತಲ್ಲ ಕಣೋ. ನಮಗೆ ಅದಂದರೆ ಭಾಳ ಇಷ್ಟ. ಈ ಉಪ್ಪಿಟ್ಟು, ಕೇಸರಿ ಬಾತು, ಪಲಾವು, ವಾಂಗಿಬಾತ್ ಇವೆಲ್ಲ ನಮಗೆ ಸೇರಿ ಬರಲ್ಲ ನೋಡು. ಯಾಕಂದರೆ ನಾನು ಮೊದಲೇ ಮಂಡ್ಯದ ಹುಡುಗಿ ತಾನೇ, ಅದಕ್ಕೆ ಈ ಥರ ಸ್ಟ್ರಾಂಗಾಗಿರೋದು. ಅರ್ಥ ಆಯ್ತಾ? ನೀನು ಕೂಡ ಅದೇ ಊಟ ಮಾಡೋದು ಅಭ್ಯಾಸ ಮಾಡ್ಕೋ. ಇದೆಲ್ಲ ಬಿಟ್ಬಿಡು, ಉಪ್ಪಿಟ್ಟು ಕೇಸರಿ ಬಾತ್ ತಿಂದು ನೋಡ್ಕೋ ನೀನು ಹೇಗಿದೀಯಾ ಅಂತ.
ಅಯ್ಯೋ, ನಾವು ಕೂಡ ನಮ್ಮ ಮನೇಲಿ ತಿಂತೀವಮ್ಮ. ಏನೋ ಅಪರೂಪಕ್ಕೆ ನಾನು ಚೆನ್ನಾಗಿದ್ದೀನಿ, ಸಿಕ್ಸ್ ಪ್ಯಾಕ್ ಮೇಂಟೈನ್ ಮಾಡ್ತಾ ಇದ್ದೀನಿ ಗೊತ್ತಾ? ಇನ್ನೂ ತಿಂಗಳಲ್ಲಿ ನೋಡ್ಕೋ, ಬಾಡಿ ಬಾಡಿ ಶೇಮ್ ಹೆಂಗಿರ್ತದೆ ನೋಡಿ. ನಿನ್ನ ಬಾಡಿ ಶೇಮಿಂಗ್ ಮಾಡಕ್ಕೆ ಕೂಡ ಬಿಡಂಗಿಲ್ಲ ನನ್ಗೆ ಗೊತ್ತೇನು? ಎಷ್ಟು ಚೆನ್ನಾಗಿರ್ತದೆ ಅನ್ಕೊಂಡು ಈ ಬಾಡಿ ಸಿಕ್ಸ್ ಪ್ಯಾಕ್ ಗೊತ್ತಾ?
ಅಯ್ಯೋ, ಅದಕ್ಕೆ ಯಾಕೆ ಅಷ್ಟು ಕೋಪ ಮಾಡ್ಕೊಂತಿ ಬಿಡು. ಅಲ್ಲಿ ನೋಡು, ನಿನ್ ಗೆಳತಿ ಬರ್ತಾ ಇದ್ದಾಳೆ, ಸ್ವಲ್ಪ ನೋಡ್ಕ. ಹಾ ಹಾ, ನಾ ಬರ್ಲಾ ಮತ್ತೆ?
ಏ ಇರಲಿ ಬಿಡೆ, ಅವಳು ದಿನಾ ಅಷ್ಟೇ ಅವಳದು. ಏನು ನೋಡ್ತಾನೇ ಇರ್ತಾಳಪ್ಪ ತಿನ್ನೋ ಥರ. ಈಗ ತಾನೇ ನಾನು ಹೇಗಂದೆ, ನೋಡು ನೋಡು ನನ್ನ ಫ್ಯಾನ್ಸು ಹೇಗಿದ್ದಾರೆ ಅಂತ ನೋಡ್ಕೊ ಸ್ವಲ್ಪ.
ಹಾ ಹಾ, ಇರ್ಲಿ ಇರ್ಲಿ, ನೀನು ಬಡಾಯಿ. ಮೊದಲು ತಡಿ, ಅವಳ ಕರಿತೀನಿ. ಹೇ ಲಿಲ್ಲಿ, ಬಾರೆ ಇಲ್ಲಿ ಬಾ. ಅಲ್ಲಿ ಯಾಕೆ ನಿಂತಿದೀಯಾ? ಬಾ ಇಲ್ಲಿ. ಹಾ ಹಾ, ಬಂದೆ ಬಂದೆ. ಅಮ್ಮ ನನ್ನ ಕರಿತಿದ್ದಾರೆ, ನನ್ನ ಮಾತಾಡ್ಸ್ಬೇಕನ್ನಿಸ್ತೋ ಏನೋ ರಾಮುಗೆ. <laughs> ಹಾಯ್ ಲಿಲ್ಲಿ, ಅಲ್ಲೇ ಯಾಕೆ ನಿಂತ್ಕೊಂಡು ಮಾತಾಡ್ತಿದ್ದೆ? ಅಲ್ಲ ಅಲ್ಲ, ಸಾರಿ, ನೋಡ್ತಾ ಇದ್ದೆ. ಯಾಕೆ?
ಹಾಂ ಹೌದು, ನಾನು ಅಬ್ಸರ್ವ್ ಮಾಡಿದೆಪ್ಪ, ಯಾಕೋ ಈ ಕಡೆನೇ ನೋಡ್ತಾ ಇದ್ದಂಗಿತ್ತು.
ಅಯ್ಯೋ ಅದೇನಿಲ್ಲ, ಸುಮ್ಮನೆ ಹಾಗೇ ಹೋಗ್ತಾ ಇದ್ನಾ, ಸುಮ್ಮನೆ ನಿಂತ್ಕೊಂಡಪ್ಪ, ಆ ಥರ ಏನೂ ಇಲ್ಲ ಕಣೆ. ಹೌದು ರಾಮ್, ಏನಿವತ್ತು ಕ್ಲಾಸ್ ಇಲ್ವಾ ನಿಮ್ಮದು?
ಅದೇ ಕ್ಲಾಸ್ ಇದ್ದಿದ್ರೆ ಇಲ್ಲಿ ಯಾಕಿರ್ತಿದ್ವಿ? ನೀನು ಯಾಕಿರ್ತಿದ್ದಿ ಇಲ್ಲಿ? ಇವಳು ಯಾಕಿರ್ತಿದ್ಲು? ಇರಲಿ, ಇವತ್ತು ನಾವೆಲ್ಲರೂ ಸೇರಿ ಕ್ಯಾಂಟೀನ್ಗೆ ಚಹಾ ಕುಡಿಯೋಕ್ಕೆ ಹೋಗೋಣವಾ?
ಅಮ್ಮಯ್ಯ, ಅಂತೂ ಇಂತೂ ಇವನು ಚಾ ಕರ್ದೇ ಬಿಟ್ಟ. ಹಾ ಸರಿ ಸರಿ, ನಾನು ರೆಡಿನಪ್ಪ. ಅಯ್ಯಯ್ಯೋ, ನಾನ್ ಬರಲ್ಲಪ್ಪ, ನಮ್ಮನೇಲಿ ಇವೆಲ್ಲ ನಡೆಯಲ್ಲ. ನೀವು ಬೇಕಾದ್ರೆ ಹೋಗಿ ಬನ್ನಿ. ನನಗೆ ಮುದ್ದೆ ಸಾರು ಬಸ್ಸಾರು ಸಾಕಪ್ಪ, ಈ ಚಾಟಿ ಎಲ್ಲ ಬೇಡ. ಅಷ್ಟಕ್ಕೂ ನಂಗೆ ಲ್ಯಾಬ್ ಇದೆ ಕಣೆ. ರಾಮ್, ನಾನು ಬರ್ತೀನಿ, ನೀವು ಹೋಗಿ ಬನ್ನಿ, ಬಾಯ್. ಅಯ್ಯೋ ಇರ್ಲಿ ಬಿಡೆ, ನೀನು ಹೋಗು, ನಾನು ರಾಮು ಹೋಗಿ ಬರ್ತೀವಿ. ಏನ್ ರಾಮ್, ಹೋಗೋಣ?
ಅದು ನಳಿನಿ, ನೀನು ಬರಲ್ವೇನೆ? ನೀನಿಲ್ಲದೆ ನಾವಿಬ್ಬರು ಹೇಗೆ?
ಅಯ್ಯೋ, ಅವಳು ಬರಲ್ಲ ಅಂತಿದ್ರೆ ತಾನೇ, ಯಾಕೆ ಬಲವಂತ ಮಾಡೋದು? ಬಾ, ನಾವಿಬ್ರು ಹೋಗಿ ಬರೋಣ, ನೀನು ಹೋಗ್ ಕಣೆ. ಹೌದಮ್ಮ, ನಾನು ಬರಲ್ಲ ಹೇಳ್ರಿ, ನೀವು ಹೋಗಿ ಬನ್ನಿ. ನಡೀಲಿ ನಡೀಲಿ. ರಾಮ್, ನಿನ್ನನ್ನು ಟೀ ಕುಡಿಯೋಕ್ಕೆ ಇಂಥ ದೊಡ್ಡ ಬೀಚ್ಗೆ ಕರ್ಕೊಂಡ್ಬರ್ತೀಯ ಕಾಫಿ ಶಾಪ್ಗೆ ಅಂತ ಅನ್ಕೊಂಡಿರ್ಲಿಲ್ಲ ಕಣೋ. Thank you very much.
ಅಯ್ಯೋ, ನನಗೇನು ಗೊತ್ತಿತ್ತು ನಳಿನಿನೂ ಬರ್ತಾಳೆ ಅಂತ ಅಂದ್ಕೊಂಡಿದ್ದೆ. ಇರಲಿ, ಪರವಾಗಿಲ್ಲ. ಅದು ಅದು ಏನೋ ಕರ್ಕೊಂಬರ್ಬೇಕು ಅನ್ನಿಸ್ತು, ಕರ್ಕೊಂಬಂದೆ. ನೀನು ಹ್ಯಾಪಿ ತಾನೇ? ಆದರೆ ನಾನು ಹ್ಯಾಪಿನೇ. ನೀನು ಚೆನ್ನಾಗಿದ್ರೆ ಆಯ್ತಪ್ಪ ಅಷ್ಟೇ.
ಹಾಂ, ಇವನಿಗೆ ನನ್ನ ಮೇಲೆ ನಿಜವಾಗ್ಲೂ ಪ್ರೀತಿ ಇರೋ ಥರನೇ ಇದೆ, ಅದಕ್ಕೆ ಇಷ್ಟೆಲ್ಲ ಹೇಳ್ತಾ ಇದ್ದಾನೆ. ನಾನಿನ್ನು ತಡ ಮಾಡದೆ ಅವನಿಗೆ I love you ಅಂತ ಹೇಳ್ಬಿಡ್ಬೇಕು.
ಅಯ್ಯೋ ಲಿಲ್ಲಿ, ಯಾಕೆ ಆಲೋಚನೆ ಮಾಡ್ತಾ ಕುತ್ಕೊಂಡ್ಬಿಟ್ಟೆ? ಏನಾದರೂ ಮಾತಾಡು. ಇಂಥ ಒಳ್ಳೆ ಪ್ಲೇಸಲ್ಲಿ ಕರ್ಕೊಂಬಂದಿದ್ದೀನಿ, ಸೈಲೆಂಟ್ ಆಗಿಬಿಟ್ಟಿದೀಯಾ? ಅದ್ರ ಬೇರೆ ನಾಚ್ಕೊತಾನೆ ಇದೆಯಾ? ಏನು ವಿಷಯ? ಹಾಂ ಹಾಂ.
ರಾಮ್, ಅದು ನಾನು ನಿಂಗೇನೋ ಹೇಳ್ಬೇಕಾಗಿತ್ತು. ಅದು ಏನು ಅಂತಂದರೆ I love you ಕಣೋ.
ಹಾಂ, ಏನು ಹೇಳ್ತಾ ಇದೀಯಾ? ನಿನ್ನ ಏಜ್ ಎಷ್ಟು, ನೀನು ಮಾತಾಡ್ತಿರೋದು ಎಷ್ಟು? ಈಗ ಜಸ್ಟ್ ನಾವು ಪಿ ಯು ಸಿ ಕಣೇ. ಈ ಥರ ಎಲ್ಲ ಫೀಲಿಂಗ್ಸ್ ಬರೋದು ಕಾಮನ್ನು, ಇದನ್ನೆಲ್ಲ ನೀನು ಸೀರಿಯಸ್ ತೊಗೋಬೇಡ. ಫಸ್ಟ್ ಆಫ್ ಆಲ್ ನನಗೆ ನಿನ್ನ ಮೇಲೆ ಅಭಿಪ್ರಾಯನೇ ಇಲ್ಲ. ನಾನು ನಿನ್ನ ನೋಡ್ತಾ ಇರೋದು ಆ್ಯಸ್ ಅ ಫ್ರೆಂಡಾಗಿ. Don't be ಮೈಂಡಾ, ಓಕೆ? Please ಸಾರಿ, ನನಗೆ ಈ ಥರದ್ದೆಲ್ಲ ಇಷ್ಟ ಆಗಲ್ಲ ಕಣೆ. ಬಾ ಹೋಗೋಣ.
ಅಯ್ಯೋ, ಇವನೇನು ಇಷ್ಟ ಇಲ್ಲ ಅಂತ ಹೇಳಿ ಹೊರಟೆ ಹೋದ್ನಲ್ಲ. ಹ್ಮ್. ನನ್ನಂಥ ಸುಂದರವಾದ ಹುಡುಗಿ I love you ಅಂತ ಹೇಳಿದ್ದೆ ಹೆಚ್ಚು ಇವನಿಗೆ. ಅದರಲ್ಲಿ ಬೇರೆ ಇವನಿಗೆ ಇಷ್ಟ ಇಲ್ಲ ಅಂತ, ಇಷ್ಟ ಇಲ್ಲ, ಆ ಥರ ಭಾವನೆನೇ ಇಲ್ಲಂತೆ. ನಾನೀಗ ಲೂಸ್ ಆಗಬಾರ್ದು. ಇಲ್ಲಿ ಏನಾದರೂ ಪ್ಲಾನ್ ಹಾಕಿ, ಬೇಗ ಪ್ಲಾನ್ ಹಾಕು. ಚೀಚಿ, ನನಗೆ ಈ ಥರ ಎಲ್ಲ ಸೌಂಡ್ಸ್ ಹಾಕ್ಬೇಡಿ, ನನ್ನ ಪ್ಲಾನೇ ಬೇರೆ.
ಲಿಲ್ಲಿ ಬಾ ಹೋಗೋಣ, ಯಾಕೆ ಅಲ್ಲೇ ನಿಂತಿದೀಯಾ?
ಅಯ್ಯೋ, ಒಂದು ನಿಮಿಷ ಇರು ರಾಮು. ನಾನು ನಿನಗೀಗೆಲ್ಲ ಹೇಳಿದ್ದು ಏಪ್ರಿಲ್ ಫೂಲ್ ಕಣೋ. ನಾನೇನು ನನ್ನ ಸ್ಟೇಜ್ ಏನು, ನಾನು ನಿನಗೆ I love you ಹೇಳಿದ್ನಂತ ಅನ್ಕೋಬೇಡ, ಜಸ್ಟ್ ಫಾರ್ ಫನ್ ಅಮ್ಮ. ಹಾಂ.
ಹಾಂ, ಏನೋ? ಅಯ್ಯೋ ದೇವ್ರೇ, ಇವಳೇನೋ ನಾನು ರಿವರ್ಸ್ ಆದರೆ ಹಿಂದಿಂದೆ ಬರ್ತಾಳಂದ್ರೆ ಇವಳೇ ರಿವರ್ಸ್ ಆಗೋದ್ಲು. ಹಾಂ, ಇರಲಿ ಬಿಡು. ಇವಳಿಲ್ಲ ಅಂದರೆ ನಳಿನಿ ಇದ್ದಾಳೆ, ನಳಿ ನಳಿನಿ ಇಲ್ಲ ಅಂತಂದ್ರೆ ಪಲ್ಲವಿ, ಪಲ್ಲವಿ ಇಲ್ಲ ಅಂದ್ರೆ ಕುಮಾರಿ. ನನ್ನ ಫಿಗರ್ ಏನು ಕಮ್ಮಿ ಇದೇನೋ, ಬಾಡಿ ಏನು ಕಮ್ಮಿ ಇದೇನೋ? ಹೌದಾ, ನಾನು ಮಾಡಿದ ಜೋಕೆ ಕಣೆ. ಬಾ ಬಾ, ಟೈಮ್ ಆಯಿತು, ಸಾಯಂಕಾಲ ಬೇರೆ ಆಗ್ತಾ ಇದೆ, ಮನೆಗೆ ಹೋಗೋಣ ಬಾ.
ಎಲ್ಲರೂ ಇಲ್ಲಿ ಸ್ವಲ್ಪ ಕೇಳಿಸ್ಕೊಳ್ಳಿ ಸಬ್ಸ್ಕ್ರೈಬರ್ಸ್. ಯಾವಾಗಲೂ ಹೆಣ್ಮಕ್ಳು ಗಂಡಿನ ಮೇಲೆ ಆಸರೆ ಬಿದ್ದಿರ್ತೀನಂದ್ರೆ ತಪ್ಪಾಗುತ್ರಿ. ನಾವು ಸಮಯಕ್ಕೆ ತಕ್ಕ ಹಾಗೆ ಬದಲಾಗ್ತಾನೇ ಇರಬೇಕು. ಹಾಗಾದ್ರೆ ನಮ್ಮನ್ನು ನೋಡಿ ಹೆದರ್ತಾ ಇರ್ತಾರೆ. ಇಲ್ಲ ಅಂದ್ರೆ ಈ ಗಂಡಸರು ಗೊತ್ತಲ್ಲ, ಆಟ ಆಟ ಆಡಿಸ್ಬಿಡ್ತಾರೆ, ಬುಗ್ರಿ ಬುಗ್ರಿ ಆಡಿಸ್ಬಿಡ್ತಾರೆ ನಮ್ಮನ್ನು ಹಿಡ್ಕೊಂಡು. ಹೆಂಗಿದೆ ನನ್ನ ಪ್ಲಾನು? ಹಾಯ್, ನೋಡಿದ್ರಲ್ಲ ಫ್ರೆಂಡ್ಸ್, ಇದು ನನ್ನ ಬೆಳಿಗ್ಗೆ ಎದ್ದಾಗಿಂದ ಸಂಜೆ ಮನೆಗೆ ಬರೋವರೆಗೂ ಮಾಡ್ತಕ್ಕಂಥ ಕೆಲಸಗಳು. ಇನ್ನೂ ಈ ರೀತಿಯಾದಂಥ ಟಾಂಗ್ ವಿಷಯಗಳು ನಿಮಗೆ ಗೊತ್ತಾಗಬೇಕು ಅಂದರೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ ಹಾಗೂ ಕಮೆಂಟ್ ಮಾಡಿ. ಜೊತೆಗೆ ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡ್ರಿ. ಬಾಯ್, ಬರ್ತಾ ಇರ್ರಿ ಮತ್ತೆ.